ಯಾವುದೇ ಪರಿಹಾರವನ್ನ ನೀಡಲಿಲ್ಲ ಅಂತ ಗ್ರಾಮಸ್ಥರು ತಮ್ಮ ಗೋಳನ್ನ ತೋಡಿಕೊಂಡ್ರು. ಸದ್ಯ ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಚಿಕ್ಕಬಳ್ಳಾಪುರದ ವರದಹಳ್ಳಿ ವರದಹಳ್ಳಿ ಗ್ರಾಮದ ದೃಶ್ಯಗಳು. ಇಲ್ಲಿ ಹಕ್ಕಿ ಜ್ವರದ ತಪಾಸಣಾ ಕೇಂದ್ರವನ್ನ ಆರಂಭ ಮಾಡಲಾಗಿದೆ. ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ಲಾಕ್ ಡೌನ್ ನೆನಪಾಗುತ್ತೆ. ಆದ್ರೆ ಇಲ್ಲಿ ಇವರು ಬಂದಿರುವಂತಹದ್ದು ಕೋಳಿಗಳನ್ನ ನಾಶಪಡಿಸೋದಕ್ಕೆ. ಚಿಕ್ಕಬಳ್ಳಾಪುರದ ವರದಹಳ್ಳಿ ಗ್ರಾಮದಲ್ಲಿ ಆತಂಕಕಾರಿ ಜ್ವರವಾಗಿರುವಂತಹ ಹಕ್ಕಿ ಜ್ವರ ಎಲ್ಲೆಡೆ ಹಬ್ಬಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಮನೆಯಿಂದ ಹೊರಬರೋದಕ್ಕೂ ಕೂಡ ಹೆದರ್ಕೊಂಡಿದ್ದಾರೆ. ಎಷ್ಟೋ ಜನ ಊರಿಗೆ ಊರನ್ನೇ ಬಿಟ್ಟಿದ್ದಾರೆ. ಜನರು ಕೂಡ ಇಲ್ಲದೆ ಇಡೀ ಊರೇ ಬಿಕೋ ಅನ್ನುವಂತಹ ದೃಶ್ಯ ಸಾಮಾನ್ಯವಾಗಿ ವರದಹಳ್ಳಿಯಲ್ಲಿ ಕಂಡು ಬರ್ತಾ ಇದೆ. ಒಂದು ಕೋಳಿ, ಒಂದು ಮೊಟ್ಟೆಯನ್ನ ಕೂಡ ಉಳಿಸದೆ ಪ್ರತಿಯೊಂದನ್ನ ಕೂಡ ಇಲ್ಲಿ ನಾಶ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಹಕ್ಕಿ ಜ್ವರದ ತಪಾಸಣಾ ಕೇಂದ್ರದಿಂದ ಹಕ್ಕಿ ಜ್ವರವನ್ನ ನಿಯಂತ್ರಣಕ್ಕೆ ತರುವಂತಹ ಪ್ರಯತ್ನ ಮಾಡಲಾಗ್ತಾ ಇದೆ. ಬರೋಬ್ಬರಿ ವರದಹಳ್ಳಿಯಲ್ಲಿರುವಂತಹ ಐನೂರಕ್ಕೂ ಹೆಚ್ಚು ಕೋಳಿಗಳನ್ನ, ಮೊಟ್ಟೆಗಳನ್ನ ನಾಶ ಮಾಡಲಾಗಿದೆ. ಆದ್ರೆ ನಾಶ ಮಾಡಿದವರು ಯಾವುದೇ ಪರಿಹಾರವನ್ನ ನೀಡಿಲ್ಲ ಅಂತ ಹೇಳಿ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಮೂಲಕ ಸದ್ಯ ಗ್ರಾಮದಲ್ಲಿ ಹಕ್ಕಿ ಜ್ವರದಿಂದ ಆತಂಕದ ವಾತಾವರಣ ನಿರ್ಮಾಣವಾಗಿದೆ.